ಎಸ್, ಪರಿಸರ ನಿಯಮಾವಳಿ ಉಲ್ಲಂಘನೆ ಆರೋಪ ಕೇಳಿ ಬಂದಿದ್ರ ಹಿನ್ನೆಲೆ ಯತ್ನಾಳ್ ಸಕ್ಕರೆ ಕಾರ್ಖಾನೆ ಮುಚ್ಚೋದಕ್ಕೆ ಕೆಎಸ್ಪಿಸಿಬಿ ಆದೇಶವನ್ನ ಹೊರಡಿಸಿದೆ. ಅದಕ್ಕೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ Basangouda Patil Yatnal. ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ. ರೈತರಿಗೆ ನೆರವಾಗುವುದಕ್ಕೆ, ಹಿಂದುಳಿದ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ನಾವು ಕಾರ್ಖಾನೆಯನ್ನ ನಿರ್ಮಿಸಿದ್ದೀವಿ. ಸಾಮಾಜಿಕ ಜಾಲತಾಣ ಎಕ್ಸ್ ಮೂಲಕ ಶಾಸಕ Basangouda Patil Yatnal ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಸ್, ಕಾರ್ಖಾನೆ ಮುಚ್ಚಿಸೋದ್ರಿಂದ ಏನನ್ನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಕಾರ್ಖಾನೆ ಮತ್ತು ಮತ್ತೆ ಕಾರ್ಖಾನೆ ಮತ್ತೆ ತೆರೆಯೋದು ನಿಶ್ಚಿತ, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ವೇ ಇಲ್ಲ. ಕಾರ್ಖಾನೆ ಮತ್ತೆ ರಿಓಪನ್ ಆಗೇ ಆಗುತ್ತೆ, ಅದನ್ನ ಯಾರೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನಾನು ಮಾಡ್ತೀನಿ. BJP ಶಾಸಕ Basangouda Patil Yatnal ಅವರು ಸರ್ಕಾರಕ್ಕೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ ಅನ್ನೋದು ನಂಗೆ ಗೊತ್ತಿರುವಂತಹ ವಿಷಯ. ಕೈಲಿ ಏನು ಆಗಲ್ಲ ಮಾಡೋದಕ್ಕೆ, ಹಾಗಾಗಿನೇ ನಮ್ಮ ಕಾರ್ಖಾನೆಯನ್ನ ಮುಚ್ಚೋದಕ್ಕೆ ಮುಂದಾಗಿದ್ದಾರೆ. ಬಡವರಿಗೆ, ದೀನ ದಲಿತರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಸಹಾನುಭೂತಿಯಿಂದ ಕಾಣುತ್ತಾ ಬಂದಿರುವಂತಹ ನಾನು ನನ್ನ ಮಿತಿಯಲ್ಲಿ ನನ್ನದೇ ಆದಂತಹ ಕಾರ್ಖಾನೆಗಳಲ್ಲಿ ನೂರಾರು ಜನರಿಗೆ ಉದ್ಯೋಗವನ್ನ ಸೃಷ್ಟಿಸಿಕೊಟ್ಟಿದ್ದೀನಿ. ಯಾರು ಕೆಲಸ ಇಲ್ಲ ಅಂತ ಕೇಳಿದ್ದಾರೋ ಅವರಿಗೆ ನಾನು ಕೆಲಸವನ್ನ ಕೊಟ್ಟಿದ್ದೀನಿ, ಅನ್ನ ಕೊಟ್ಟಿದ್ದೀನಿ, ನೀರ್ ಕೊಟ್ಟಿದ್ದೀನಿ. ಇದರಲ್ಲಿ ತಪ್ಪೇನಿದೆ? ನನ್ನದೇ ಕಾರ್ಖಾನೆಗಳಲ್ಲಿ ನೂರಾರು ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನನ್ನ ಹೊಟ್ಟೆ ಮೇಲೆ ಹೊಡೆದಂಗಲ್ಲ ಇದು, ಆ ನೂರಾರು ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದಂಗಾಯ್ತು. ಜಿಲ್ಲೆಯ ಆರ್ಥಿಕತೆಯನ್ನ ಸುಧಾರಿಸೋದಕ್ಕೆ ನನ್ನ ಅಳಿಲು ಸೇವೆಯು ಕೂಡ ಇದೆ ಅನ್ನುವಂತ ನಿಟ್ಟಿನಲ್ಲಿ Basangouda Patil Yatnal ಅವರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಮಣಿದು ನನ್ನ ಕಾರ್ಖಾನೆಯನ್ನ ಮುಚ್ಚಿಸೋದ್ರಿಂದ ಏನನ್ನು ಕೂಡ ಸಾಧಿಸೋದಕ್ಕೆ ಸಾಧ್ಯನೇ ಇಲ್ಲ. ಕಾರ್ಖಾನೆ ಮತ್ತೆ ರಿಓಪನ್ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ವೇ ಇಲ್ಲ. ಈ ನಿಟ್ಟಿನಲ್ಲಿ ಕಾನೂನು ಹೋರಾಟವನ್ನ ನಾನು ಮಾಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ Basangouda Patil Yatnal ಅವರು ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಈಗ ಅದೆಂಗೆ ಓಪನ್ ಆಗುತ್ತೆ? ಈಗಾಗಲೇ ನೋಟಿಸ್ ಇಶ್ಯೂ ಆಗಿದೆ, ಬಟ್ ನಾನು ಅದನ್ನ ತೆಗೆದೇ ತೆಗಿತೀನಿ. ನೂರಾರು ಜನ ಕಾರ್ಮಿಕರಿಗೆ ನಾನು ಕೆಲಸವನ್ನ ಕೊಟ್ಟಿದ್ದೀನಿ, ಇದನ್ನ ಯಾರೂ ಕೂಡ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎಕ್ಸ್ ಖಾತೆಯ ಮೂಲಕ. ಸೊ ಅರಣ್ಯ ಸಚಿವರು ಕೊಟ್ಟಂತಹ ಆದೇಶದ ಮೇರೆಗೆ ಏನು BJP ಶಾಸಕ ಯತ್ನಾಳ್ ಅವರ ಒಡೆತನದ ಸರ್ಕಾರಿ ಕಾರ್ಖಾನೆಯನ್ನ ಮುಚ್ಚೋದಕ್ಕೆ ಆದೇಶವನ್ನ ಹೊರಡಿಸಿದ್ರು. ಕಾರ್ಖಾನೆಯ ಕೊಳಚೆ ನೀರನ್ನ ಏನ್ ನೇರವಾಗಿ ಮುಲ್ಲಾಮಾರಿ ಜಲಾಶಯಕ್ಕೆ ಹರಿಸಲಾಗ್ತಾ ಇತ್ತು ಅನ್ನುವಂತಹ ಆರೋಪದ ಅಡಿಯಲ್ಲಿ ನೋಟಿಸ್ ಇಶ್ಯೂ ಆಯ್ತು. ಈಗ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು. Basangouda Patil Yatnal ಅವರ ಹೇಳಿಕೆಗೆ ಖಂಡ್ರೆ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಪರಿಸರ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ತಿರುಗೇಟನ್ನ ನೀಡೋದ್ರ ಮುಖಾಂತರ ಒಂದು ಪಾಯಿಂಟ್ ಐದು ಕೋಟಿ ದಂಡ ಇದ್ರೂ ಕೂಡ ಯಾವುದೇ ರೀತಿಯಾದಂತ ತಲೆ ಕೆಡಿಸ್ಕೊಳ್ಳಿಲ್ಲ. Congress ರಾಜಕೀಯ ಆರೋಪಕ್ಕೆ ಖಂಡ್ರೆ ತಿರುಗೇಟನ್ನ ಕೊಟ್ಟಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಒಂದು ಪಾಯಿಂಟ್ ಐದು ಕೋಟಿ ದಂಡ ಇದ್ರೂ ಕೂಡ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಇದ್ಯಾವುದೇ ಕೂಡ ರಾಜಕೀಯ ಅಲ್ಲ ಸ್ವಾಮಿ, ನನ್ನ ಕರ್ತವ್ಯವನ್ನ ನಾನು ಮಾಡಿದ್ದೀನಿ ಅನ್ನುವಂಥ ನಿಟ್ಟಿನಲ್ಲಿ ಈಶ್ವರ್ ಖಂಡ್ರೆ Basangouda Patil Yatnal ಅವರ ಟ್ವೀಟ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಈಗ ಒಂದು ಕಡೆ Basangouda Patil Yatnal ಅವರು ಹರಿಹಾಯ್ತಿದ್ದಾರೆ ಟ್ವೀಟ್ ಮೂಲಕ. ಇತ್ತ ಈಶ್ವರ್ ಖಂಡ್ರೆ ಅವರು ಕೂಡ ನನ್ನ ಕೆಲಸವನ್ನ ನಾನು ಮಾಡಿದ್ದೀನಿ, ಯಾಕಂತಂದ್ರೆ ಕಾರ್ಖಾನೆಯ ಕೊಳಚೆ ನೀರು ಕಂಪ್ಲೀಟ್ ಆಗಿ ನೇರವಾಗಿ ಮುಲ್ಲಾವಾರಿ ಜಲಾಶಯಕ್ಕೆ ಹರಿಸಲಾಗ್ತಾ ಇದೆ. ಇದರಿಂದ ಇಬ್ರು ಕಾರ್ಮಿಕರು ಕೂಡ ಸಾವನ್ನಪ್ಪಿದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಹೇಳಿರುವಂತದ್ದು ಈಶ್ವರ್ ಖಂಡ್ರೆ.
ಎಲ್ಲಾ ರೀತಿಯ ಕಾಯ್ದೆಗಳು ಉಲ್ಲಂಘನೆ ಮಾಡ್ತಾರೆ. ಹಾಗಿದ್ರೆ ಹೇಳಿ, ಕೇಂದ್ರ ಸರ್ಕಾರದ ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಒಂದೂವರೆ ಕೋಟಿ ರೂಪಾಯಿ ಏನೀಗ ಅವ್ರ ಮೇಲೆ ಫೈನ್ ಹಾಕಿದ್ದಾರೆ, ಅದು ಅದು ರಾಜಕೀಯ ಪ್ರೇರಿತನ ಹೇಳಿ ಕೇಂದ್ರದ ಮೇಲೆ ಹೇಳಿ, ಅವ್ರದ್ದೇ ಸರ್ಕಾರ ಇದೆಯಲ್ಲ.
ಸರ್, ಯಾವಾಗ ಹಾಕಿದ್ದಾರೆ?
ಫೈನ್ ಕಟ್ಟದ ಮೇಲೂ ತಿದ್ಕೊಂಡಿಲ್ಲ ಸರ್ ಅವರು.
ಫೈನ್ ಯಾವಾಗ ಹಾಕಿದ್ದಾರೆ?
ಫೈನ್ ಕಟ್ಟದ ಮೇಲೂ ತಿದ್ಕೊಂಡಿಲ್ಲ ಸರ್.
ಹೌದ್ರಿ, ದಾಖಲೆಗಳಿದೆ ಅಲ್ಲ, ಫೈನ್ ಕಟ್ಟಿದ ಮೇಲೂ ಪರವಾನಗಿ ತೆಗೆದುಕೊಂಡಿಲ್ಲ. ಜಲ ಕಾಯ್ದೆ ಮತ್ತೆ ವಾಯು ಕಾಯ್ದೆ ಇವೆಲ್ಲ ಪರಿಸರ ಸಂರಕ್ಷಣೆ ಕಾಯ್ದೆ ಪರವಾನಗಿ ಪಾಪ ತೆಗೆದುಕೊಳ್ಬೇಕಾಗಿತ್ತು. ಯಾರು ಅವರಿಗೆ ಆ ಮಿಸ್ಗೈಡ್ ಮಾಡಿದರೆ ಗೊತ್ತಿಲ್ಲ.
ಸರ್, ಈಗ ಒಟ್ಟು ಎಷ್ಟಾಗಿರೋದು ಸರ್ ಈ ರಾಜ್ಯದಲ್ಲಿ? ಅಂದ್ರೆ ಎಷ್ಟು ನೋಟಿಸ್ ಕೊಟ್ಟಿರೋದು ಈ ರೀತಿ?
ನೋಡಿ, ನಾನು ಒಬ್ಬ ಪರಿಸರ ಸಚಿವನಾಗಿ ಪ್ರಕೃತಿ ಪರಿಸರ ಉಳಿಸುವಂಥದ್ದು ನನ್ನ ಕರ್ತವ್ಯ ಆಗಿದೆ, ಕಾಪಾಡುವಂಥದ್ದು. ಇವತ್ತು ಇಡೀ ರಾಜ್ಯದಾದ್ಯಂತ ಇರುವಂತ ಯಾವುದೇ ಕೈಗಾರಿಕೆಗಳಿದ್ರು ಅವು ಏನೇ ಉಲ್ಲಂಘನೆ ಮಾಡಿದ್ರೆ ನೋಡಿ, ಹೌದು, ಇನ್ನೂ ನನಗೆ ಸಂಪೂರ್ಣವಾಗಿ ಮಾಹಿತಿ ಬಂದಿಲ್ಲ.
ಸರ್, ಅಂದ್ರೆ ಮೊನ್ನೆ ಸಭೆಯಲ್ಲಿ ಚರ್ಚೆ ಆಗಿ ಎಷ್ಟು ಎಷ್ಟು?
ಮಾಹಿತಿ ಬಂದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಅದನ್ನು ಎಲ್ಲ ಮಾಧ್ಯಮದ ಗಮನಕ್ಕೆ ತರಲಿಕ್ಕೆ ಹೇಳ್ತೀನಿ.